ನಟ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದು ಹೊರಬರಲು ದಾರಿ ತೋಚದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದಾರೆ. ನಿನ್ನೆ ಎಲ್ಲೆಡೆ ರಕ್ಷಾಬಂಧನ ಹಬ್ಬ ಇದ್ದ ಕಾರಣ ನಟ ದರ್ಶನ್ ಅವರು ತಮ್ಮ ಸಹೋದರಿಯರನ್ನ ನೆನೆದು ಭಾವುಕರಾಗಿದ್ದಾರೆ. ಹೌದು, ರಕ್ಷಾಬಂಧನ ಹಬ್ಬ ಬಂತು ಅಂದ್ರೆ ಸಾಕು, ಪ್ರತಿ ವರ್ಷ ದರ್ಶನ್ ಅವರ ಮನೆಯಲ್ಲಿ ಸಂಭ್ರಮ ಸಡಗರ. ದರ್ಶನ್ ಅವರ ಮನೆ ಮುಂದೆ ನೂರಾರು ಜನ ಸಹೋದರಿಯರು ರಾಖಿ ಹಿಡಿದು ಸಾಲುಗಟ್ಟಿ ನಿಂತಿರುತ್ತಿದ್ದರು. ಅಭಿಮಾನಿಗಳು ಮಾತ್ರವಲ್ಲದೆ ಚಿತ್ರರಂಗದ ಹಲವಾರು ನಟಿಯರು ಸಹ ದರ್ಶನ್ ಅವರಿಗೆ ಪ್ರತಿ ವರ್ಷ ರಾಖಿ ಕಟ್ಟಿ ಉಡುಗೊರೆ ಜೊತೆಗೆ ಆಶೀರ್ವಾದ ಕೂಡ ಪಡೆಯುತ್ತಿದ್ದರು. ಆದರೆ ಈ ಬಾರಿ ದರ್ಶನ್ ಅವರಿಲ್ಲದೆ ತುಂಬಾನೇ ಬೇಸರ ವ್ಯಕ್ತಪಡಿಸಿದ್ದಾರೆ. ನಟಿ ಸೋನಾಲ್ ಕೂಡ ಪ್ರತಿ ಬಾರಿ ದರ್ಶನ್ ಅವರಿಗೆ ರಾಖಿ ಕಟ್ಟುತ್ತಿದ್ದರು. ಈ ಸಲ ದರ್ಶನ್ ಜೈಲಿನಲ್ಲಿರುವುದರಿಂದ ಅಣ್ಣನನ್ನ ನೆನೆದು ಭಾವುಕ ಪೋಸ್ಟ್ ಹಂಚಿಕೊಂಡಿದ್ದಾರೆ. ದರ್ಶನ್ ಅವರಿಗೆ ರಾಖಿ ಕಟ್ಟಲು ಸಾಧ್ಯವಾಗದೇ ಇದ್ದರೂ ಕೂಡ ದರ್ಶನ್ ಅವರಿಂದ ಎಲ್ಲರಿಗೂ ಉಡುಗೊರೆ ಮಾತ್ರ ಸಿಕ್ಕಿದೆ. ಹೌದು, ನಟ ದರ್ಶನ್ ಅವರು ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ತಿಳಿಸಿದ್ದು, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲರಿಗೂ ಉಡುಗೊರೆ ತಲುಪಿಸುವಂತೆ ಹೇಳಿದ್ದಾರಂತೆ. ದರ್ಶನ್ ನೋವಿನಲ್ಲಿದ್ದರೂ ಕೂಡ ತಮ್ಮ ಸಹೋದರಿಯರಿಗೆ ಉಡುಗೊರೆ ಕೊಡಲು ಮರೆತಿಲ್ಲ. ದರ್ಶನ್ ಅವರ ಈ ಗುಣ ಕಂಡು ಅಭಿಮಾನಿಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಅವರ ಗುಣದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.